ರಾತ್ರಿ ಕ್ರಿಕೆಟ್ ಮ್ಯಾಚ್ಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಮಾಡಿದಂಥ ದ್ರೋಹಿ ಆ ಇಪ್ಪತ್ತಾರು ಹೆಣಗಳ ಮೇಲೆ ಇವರು ಕ್ರಿಕೆಟ್ ಆಡ್ತಾ ಇದ್ದಾರೆ ಇಪ್ಪತ್ತಾರು ಮನೆಗಳೇ ಇನ್ನೂ ಕಣ್ಣೀರು ಆರಿಲ್ಲ ಕೇಂದ್ರ ಸರ್ಕಾರದ ಬಿ ಸಿ ಸಿ ಮತ್ತು ಐ ಸಿ ಸಿ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ ನಾಚಿಕೆ ಮಾನ ಮರ್ಯಾದೆ ಸ್ವಾಭಿಮಾನ ದೇಶಾಭಿಮಾನ ಬಿಟ್ಟು ನೀವು ಕ್ರಿಕೆಟ್ ಆಡ್ತೀರಿ ಪಾಕಿಸ್ತಾನ್ ಜೊತೆಗೆ ಎಪ್ಪತ್ತೆಂಟು ವರ್ಷದಲ್ಲಿ ಎಷ್ಟು ರಕ್ತ ಹರಿಸಿದಾರೆ ಎಷ್ಟು ಟ್ಯಾಲೆಂಟ್ಗಳಾಗಿ ಓ ನಿಮಗೆ ಏನು ಕಲ್ಪನೆ ಇದೆ ಪೆಹಲ್ಗಾಮಲ್ಲಿ ಏನಾಯ್ತು ಇನ್ನೂ ಆರಿಲ್ಲ ರೀ ಅವ್ರ ಮನೆಗಳಲ್ಲಿ ಐದು ತಿಂಗಳಾಯ್ತು ಅಷ್ಟೇ ಐದೇ ತಿಂಗಳಾಗಿದೆ ನಾನು ಬೆಂಗಳೂರಲ್ಲಿ ಅವ್ರ ಮನೆಗೆ ಮೊನ್ನೆ ಹೋಗಿದ್ದೆ ಒಂದು ವಾರದ ಹಿಂದೆ ಮನೆಗೆ ಹೋದ್ರೆ ಅವ್ರ ತಂದೆ ತಾಯಿ ಇನ್ನೂ ಅಳತಾ ಇದ್ದಾರ್ರೀ ಈಗ ಅಂಥ ಕಣ್ಣೀರು ಕಾಣದೆ ನೀವು ಬರೀ ದುಡ್ಡಿಗೋಸ್ಕರ ಆ ಪುಟುಕೋಸಿ ಪಾಕಿಸ್ತಾನ್ ಜೊತೆಗೆ ಆಟ ಅಂತಂದ್ರೆ ಯಾವ ಮಟ್ಟಕ್ಕೆ ಬಂದಿದೆ ನಾನು ಕ್ರಿಕೆಟ್ ಆಟಗಾರರು ಕೇಳ್ತಾ ಇದ್ದೀನಿ ಸುಪ್ರೀಂ ಕೋರ್ಟಿನ ಜಡ್ಜ್ ಇವತ್ತು ಜಡ್ಜ್ ಕೊಟ್ಟರು ನಾ ಕ್ರಿಕೆಟ್ ಆಡ್ಲಿ ಅಂತ ಹೇಳಿ ಹೇಳಿದರು ಅವರು ಅವರು ಬ್ಯಾನ್ ಮಾಡಲಿಲ್ಲ ನಾನು ಅವ್ರಿಗೂ ಹೇಳ್ತಾನೆ ಜಡ್ಜ್ಗಳಿಗೂ ಹೇಳ್ತಾನೆ ಕ್ರಿಕೆಟ್ ಆಟಗಾರರು ಮತ್ತು ಬಿ ಸಿ ಐ ಸಿ ಸಿ ಅವ್ರಿಗೂ ಹೇಳ್ತಾ ಇದ್ದೀನಿ ನಿಮ್ಮ ಮನೆ ಮಕ್ಕಳು ಸತ್ತಿಲ್ಲ ಈ ಟೆರರಿಸ್ಟ್ ಗುಂಡಿನಿಂದ ನಿಮ್ಮ ಮನೆ ಮಾತ್ರ ಸತ್ತಿಲ್ಲ ಅದಕ್ಕೆ ಕ್ರಿಕೆಟ್ ಆಡ್ತಾ ಇದ್ದೀರಿ ನೀವು ಅದಕ್ಕೆ ನಮ್ಮ ದೇಶಕ್ಕೆ ದ್ರೋಹ ಬಗೆತಾ ಇದ್ದೀರಿ ಅಂತನು ಅಂತ ಹೇಳ್ತಾ ಇದ್ದಾರೆ ಸೊ ಇವತ್ತು ರಾತ್ರಿ ನಡೆಯುವಂತ ನಾನು ಎಲ್ಲರಿಗೂ ಹೇಳ್ತಾ ಹಿಂದೂಗಳಿಗೆ ನೀವು ಟಿ ವಿ ಆನ್ ಮಾಡಬೇಡಿ ಆಫ್ ಮಾಡಿ ಬಹಿಷ್ಕಾರ ಹಾಕಿ ಅಂತ ನಾನು ಹೇಳ್ತಾ ಇದ್ದೀನಿ ಪುಣ್ಯಕ್ಕೆ ಟಿಕೆಟು ಮಾರಾಟ ಆಗಿಲ್ಲ ಹಿಂದಿನ ರೆಕಾರ್ಡು ಈಗಿನ ರೆಕಾರ್ಡ್ ನೋಡಿದರೆ ಅರ್ಧ ಅರ್ಧಕ್ಕಿಂತ ಜಾಸ್ತಿ ಮಾರಾಟ ಆಗಿಲ್ಲ ಎಸ್ ಇನ್ನು ಇನ್ನೂ ಸ್ವಾಭಿಮಾನ ಇನ್ನೂ ದೇಶಾಭಿಮಾನ ಜೀವಂತ ಇದೆ ಅಂತ ಇದೆ ಸಾಕ್ಷಿ ಎಸ್ ಸರ್ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ